So guys, welcome back with another videos. Dad ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಕಡೆಯಿಂದ ಒಂದು ಸಖತ್ತಾಗಿರುವಂಥ ಫನ್ ಆಗಿರುವಂಥ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಸಿಂಹ ಎಲ್ಲೆಲ್ಲಿ ನೋಡಿದ್ದೀರಾ ಅಂತ ಒಂದು ಕ್ವಶನ್ ಮಾರ್ಕ್ ಹಾಕಿ ಒಂದು ಕ್ಯಾಪ್ಷನ್ ಕೂಡ ಹಾಕಿದ್ದಾರೆ. ಆ್ಯಂಡ್ ಇಲ್ಲಿ ಸುದೀಪ್ ಅಣ್ಣನ ಡೈಲಾಗ್ ಇದೆ ಗೊತ್ತಾ? ಸೊ ಆ ಡೈಲಾಗ್ನ ಇಲ್ಲಿರುವಂಥ ಸ್ಪರ್ಧಿಗಳು ಡೈಲಾಗ್ ಹೊಡಿಬೇಕು. ಅದು ಯಾರ್ಯಾರು ಯಾವ್ಯಾವ ಥರ ಹೊಡಿತಾರೆ ಏನು ಕತೆ ಅಂತ ನೋಡೋಣ. ಆಪೋಸಿಟ್ ಇರುವವರು ಒಬ್ಬರು ನಿಲ್ಲಿಸಿ ಕೂಡ ಡೈಲಾಗ್ ಹೊಡಿಯೋ ರೀತಿ ಇದೆ. ಇಂಟ್ರೆಸ್ಟಿಂಗ್ ಆಗಿದೆ. ಬನ್ನಿ ಇವಾಗ ಪ್ರೋಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ. ರಕ್ಷಿತಾ
ಹಂಗೆ ಇಷ್ಟು ದೂರಲ್ಲಿ ಕಾಣಿಸಲ್ಲ.
ಮುಖಕ್ಕೆ ಆದಂಗೆ
ಅವರೇ ಹಿಡ್ಕೊ.
ಕ್ಲ್ಯಾಪ್ ನೋಡ್ರಪ್ಪ.
ಸಿಂಹ ಸಿಂಹನ ಫೋಟೋದಲ್ಲಿ ನೋಡಿರ್ತೀಯ, ಸಿನಿಮಾದಲ್ಲಿ ನೋಡಿರ್ತೀಯ, ಟಿವಿಯಲ್ಲಿ ನೋಡಿರ್ತೀಯ, ಇಷ್ಟೇ ಯಾಕೆ ಝೂನಲ್ಲಿ ನೋಡಿರ್ತೀಯ?
ಹೌದು, ಹ್ಞೂ
ರಾಜಗಂ ರಾಜ ರಾಜಗಂಭೀರ್ಯದಿಂದ ಯಾವ ರಾಜಗಂಭೀರ ರಾಜಗಂಭೀರ್ಯದಿಂದ ರಾಜಗಂಭೀರ್ಯದಿಂದ ಯಾವತ್ತಾದ್ರೂ ಕಾಡದಲ್ಲಿ ನೋಡಿ, ಕಾಡದಲ್ಲಿ ಓಡ ಓಡಾಡುಯು ಓಡಾಡುಯು
ಹೊಡಿತು ಮಿಸ್.
ಕಾಡಲ್ಲಿ ಓಡಾಡಿದ್ದನ್ನು ಕಾಡಲ್ಲಿ ಓಡಾಡಿದ್ದನ್ನು ನೋಡಿದ್ಯಾ ಕೇಳಿ.
ನೋಡಿರ್ತೀಯ?
ಸರ್, ಕೋಪ ಸಾಲ್ತಿಲ್ಲ,
ಓಡಾಡುಡು ಯು ನೋಡಿ ಓಡಾಡುಡು.
ಬರ್ಸಪ್ಪ,
ಕೋಪ ಸಾಲ್ತಿಲ್ಲ ಸರ್.
ಹಾ.
ಸಖತ್ ಕಾಮಿಡಿ ಇದೆ. ಆ್ಯಂಡ್ ಆ್ಯಕ್ಚುಲಿ ಇದು ಸಖತ್ ಫನ್ನಾಗಿ ಹೋಗುತ್ತೆ ಅಂತ ಅನ್ಕೋತೀನಿ. ಬಟ್ ಏನಪ್ಪ ಅಂದರೆ ರಕ್ಷಿತಾ ಶೆಟ್ಟಿ ಅವ್ರ ಬಾಯಲ್ಲಿ ಸ್ವಲ್ಪ ಡೈಲಾಗ್ ಬರ್ಸೋದು ಕಷ್ಟನೇ, ಆದರೂ ಟ್ರೈ ಮಾಡ್ತಿದ್ದಾರೆ ಆ್ಯಂಡ್ ಬೆಟರ್ ಆಗ್ತಿದ್ದಾರೆ ಅನ್ನೋದು ಕೂಡ ಕಾಣಿಸುತ್ತೆ. ನೀವು ಅಬ್ಸರ್ವ್ ಮಾಡಿ ಗೈಸ್, ಆ ಹುಡುಗಿ ಫಸ್ಟ್ ದಿನ ಬಂದಾಗ ಆ ಕನ್ನಡ ಮಾತಾಡ್ತಿರ್ಬೇಕಾದ್ರೆ ಎಷ್ಟೆಲ್ಲ ತಪ್ಪಾಗ್ತಿದೆ, ಇವಾಗ ಬೆಟರ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ತುಂಬ ಎಲ್ಲರೂ ಕೂಡ ಕನ್ನಡದಲ್ಲಿ ಮಾತಾಡೋದ್ರಿಂದ ಪದಗಳ ಬಳಕೆ ಜಾಸ್ತಿ ಆಗ್ತಿರುತ್ತಲ್ಲ, ಕೇಳೋದು ಜಾಸ್ತಿ ಆಗಿರುತ್ತಲ್ಲ, ಹಾಗಾಗಿ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಗುಡ್. ಬಟ್ ಏನಪ್ಪ ಅಂದ್ರೆ ಸಖತ್ ಫನ್ ಆಗಿದೆ. ಆ್ಯಂಡ್ ಮುಂದೆ ಯಾರು ನಿಲ್ಸಿದ್ದಾರೆ ಹೇಳಿ? ಯಾರು? ಅಣ್ಣ, ಪ್ರೀತಿಯ ಅಣ್ಣ, ಕರ್ದಷ್ಟಕ್ಕೆ ಓಡ್ ಬರುವಂಥ ನಿಂತ್ಕೊಳ್ಳುವಂಥ ಅಣ್ಣ. ಸ್ವಲ್ಪ ಕೋಪ ಬರ್ಸ್ತಾರೆ ಅನ್ಸುತ್ತೆ, ನೋಡುವ ಏನಾಗುತ್ತೆ ಏನು ಕತೆ ಅಂತ. ಚೆನ್ನಾಗಿದೆ ಒಟ್ಟಿನಲ್ಲಿ ಪ್ರೋಮೋ. ಆ್ಯಂಡ್ ಇವತ್ತಿನ ಎಪಿಸೋಡು ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ವೆಯ್ಟ್ ಮಾಡೋಣ, ತುಂಬ ಟ್ವಿಸ್ಟ್ಗಳೆಲ್ಲ ಇದೆ ಅಂತ ಹೇಳ್ತವ್ರೆ. ಏನೇನಾಗುತ್ತೋ ಏನು ಕತೆನೋ ಕಾದು ನೋಡೋಣ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ವಿಡಿಯೋ ಬರುತ್ತೆ, ಸಿಗೋಣ ಗೈಸ್ ಮತ್ತೆ. Thank you guys, love you guys, bye bye.